ನಮಸ್ಕಾರ. ಕರ್ನಾಟಕದಲ್ಲಿ ರಾಜ್ಯದ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಸಾವಿರ ದಿನಗಳನ್ನು ಪೂರೈಸಿ ಸಾವಿರದ ಸಂಭ್ರಮ ಅಂತ ಸಂಭ್ರಮಾಚರಣೆಯಲ್ಲಿ ತೊಡಗಿದೆ. ನಾನು ತಮ್ಮ ಮೂಲಕ ಅವರಿಗೆ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇನೆ, ಸಂಭ್ರಮ ಯಾಕೆ? ಭ್ರಷ್ಟಾಚಾರದಲ್ಲಿ ದಾಖಲೆ ಮಾಡಿದೀವಿ ಅಂತ ಸಂಭ್ರಮನ? ಅರವತ್ತು ಪರ್ಸೆಂಟ್ ಸರ್ಕಾರ ನಮ್ದು ಅನ್ನೋ ಕಾರಣಕ್ಕೋಸ್ಕರ ಸಂಭ್ರಮ ಪಡ್ತಾ ಇದ್ದೀರಾ? ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿದೀವಿ ಅನ್ನೋದಕ್ಕೋಸ್ಕರ ನೀವು ಸಂಭ್ರಮಿಸ್ತಾ ಇದ್ದೀರಾ? ಅಥವಾ ನಿಮ್ಮ ಮಂತ್ರಿ ನಾಗೇಂದ್ರ ಜೈಲಿಗೆ ಹೋದ ಕಾರಣಕ್ಕೆ, ವೀರೇಂದ್ರ ಪಪ್ಪಿ, ಸತೀಶ್ ಶೈಲು ಇವರೆಲ್ಲ ಜೈಲಿಗೆ ಹೋದ ಕಾರಣಕ್ಕೆ ನೀವು ಸಂಭ್ರಮಿಸ್ತಾ ಇದ್ದೀರಾ? ರೈತರ ಆತ್ಮಹತ್ಯೆನಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ ದೇಶದಲ್ಲಿ ಅನ್ನೋದ ಕಾರಣಕ್ಕೋಸ್ಕರ ಸಂಭ್ರಮನ? ಯಾವ ಕಾರಣಕ್ಕೆ ನಿಮ್ಗೆ ಸಂಭ್ರಮ? ಹದಗೆಟ್ಟ ಕಾನೂನು ಸುವ್ಯವಸ್ಥೆ, ದರೋಡೆಕೋರರು ದರೋಡೆ ಮಾಡಿಕೊಂಡು ರಾಜಾರೋಷವಾಗಿ ಹೋಗ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಸಂಭ್ರಮ ಪಡ್ತಾ ಇದ್ದೀರಾ? ಕರ್ನಾಟಕದ ಉದ್ದಗಲಕ್ಕೆ ನಾವು ಡ್ರಗ್ಸ್ ಮಾಫಿಯಾ ಕಾರ್ಯಾಚರಣೆ ಮಾಡೋದಕ್ಕೆ ಮುಕ್ತ ಅವಕಾಶ ಕೊಟ್ಟಿದ್ದೀವಿ ಅನ್ನೋ ಕಾರಣಕ್ಕೋಸ್ಕರ ನಿಮ್ ಸಂಭ್ರಮನ? ಯಾವ ಕಾರಣಕ್ಕೆ ನೀವು ಸಂಭ್ರಮ ಪಡ್ತಾ ಇದ್ದೀರಿ? ಗುತ್ತಿಗೆದಾರರ ಮೂವತ್ತೇಳು ಸಾವಿರ ಕೋಟಿ ಬಿಲ್ ಬಾಕಿ ಇದ್ದು ಗುತ್ತಿಗೆದಾರರನ್ನ ಆತ್ಮಹತ್ಯೆಯ ಸ್ಥಿತಿಗೆ ದೂಡಿದೀವಿ ಅನ್ನೋದಕ್ಕೋಸ್ಕರ ಸಂಭ್ರಮ ಪಡ್ತಾ ಇದ್ದೀರಾ? S C P T S P ಅನುದಾನವನ್ನು ದುರ್ಬಳಕೆ ಮಾಡ್ಕೊಂಡಿದ್ದೀವಿ ಅನ್ನೋ ಕಾರಣಕ್ಕೋಸ್ಕರ ನೀವು ಸಂಭ್ರಮ ಪಡ್ತಾ ಇದ್ದೀರಾ? ಅಭಿವೃದ್ಧಿ ಯೋಜನೆಗಳನ್ನೆಲ್ಲ ಸ್ಥಗಿತಗೊಳಿಸಿದೀವಿ ಅನ್ನೋ ಕಾರಣಕ್ಕೋಸ್ಕರ ಸಂಭ್ರಮ ಪಡ್ತಾ ಇದ್ದೀರಾ? ಗೃಹಲಕ್ಷ್ಮಿ ಯೋಜನೆಯ ಹಣದ ದುರುಪಯೋಗ ಆಗಿದೆ, ಅದಕ್ಕೋಸ್ಕರ ನೀವು ಸಂಭ್ರಮ ಪಡ್ತಾ ಇದ್ದೀರಾ? ಯಾವ ಕಾರಣಕ್ಕೆ ಸಂಭ್ರಮ ಪಡ್ತಾ ಇದ್ದೀರಿ? ಅಬ್ಕಾರಿ ಹಗರಣ, C L two, C L six, C L seven, C L nine ಲೈಸೆನ್ಸ್ಗೆ ದರ ನಿಗದಿ ಮಾಡಿ ಅವ್ರನ್ನೆಲ್ಲರನ್ನು ಸಂಕಷ್ಟಕ್ಕೆ ಸಿಲುಕಿಸಿದ ಕಾರಣಕ್ಕೋಸ್ಕರ ಸಂಭ್ರಮ ಪಡ್ತಾ ಇದ್ದೀರಾ? ಏನಿದೆ ಸಂಭ್ರಮ ಪಡಕ್ಕೆ? ಸಂಭ್ರಮ ಪಡುವಂಥದ್ದನ್ನ ಏನ್ ಮಾಡಿದೀರಿ ಹೇಳಿ.
ಪ್ರತಿನಿತ್ಯ ನೆಗೆಟಿವ್ ಸುದ್ದಿ, ಈ ಸರ್ಕಾರದ ಬಗ್ಗೆ ಪಾಸಿಟಿವ್ ಸುದ್ದಿಗಳೇ ಇಲ್ಲ, ಕೇವಲ ನೆಗೆಟಿವ್ ಸುದ್ದಿಗಳೇ ಬರ್ತಾ ಇದ್ದಾವೆ. ಈ ನೆಗೆಟಿವ್ ಸುದ್ದಿಗಳ ಕಾರಣಕ್ಕೋಸ್ಕರ ಸಂಭ್ರಮ ಪಡ್ತಾ ಇದ್ದೀರಾ? ಏನ್ ಕಾರಣಕ್ಕೆ ಸಂಭ್ರಮ ಪಡ್ತಾ ಇದ್ದೀರಿ? ಪ್ರತಿನಿತ್ಯ ಜನರ ಸಮಸ್ಯೆಗಳಿಗಿಂತ ನಿಮ್ ಕುರ್ಚಿಯ ಸಮಸ್ಯೆನೇ ಮುಖ್ಯ ಆಗಿದೆ. ಇದಕ್ಕೋಸ್ಕರ ಸಂಭ್ರಮನ? ಅದಕ್ಕೆ ನೀವು ಸಂಭ್ರಮ ಪಡುವಂತ ಯಾವ ಒಂದು ಕೆಲಸ ಮಾಡಿದ್ದೀರಿ ಅಂತ ಹೇಳಿ. ನೀವು ಸಂಭ್ರಮ ಪಡುವಂತ ಯಾವುದೊಂದು ಕೆಲಸವನ್ನು ಕೂಡ ಈ ಸರ್ಕಾರ ಬಂದ ಮೇಲೆ ಮಾಡಿಲ್ಲ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಲೂಟಿ ಆಯ್ತು. ಇವತ್ತಿಗೂ ಪೂರ್ಣ ಹಣ ವಸೂಲಾಗ್ಲಿಲ್ಲ, ಇನ್ನು ಜಪ್ತಾಗಿಲ್ಲ. ಯಾವ ಕಾರಣಕ್ಕೆ ಸಂಭ್ರಮ ಪಡ್ತೀರಿ? ಮುಖ್ಯಮಂತ್ರಿಗಳ ಮೇಲೇನೆ ಮೂಡ ಆಪಾದನೆ ಬಂತು, ನೀವು ಸೈಟು ವಾಪಸ್ ಕೊಡ್ಬೇಕಾಯ್ತು. ಏನಿದೆ ಸಂಭ್ರಮ ಪಡುವಂಥದ್ದು? ನೀವು ಶಾಶ್ವತವಾಗಿರುವಂತ ಯಾವ ಒಂದು ಯೋಜನೆ ಮಾಡಿದಿರಿ ಹೇಳಿ. ಈ ಒಂದು ಮೂರು ವರ್ಷದಲ್ಲಿ ಕರ್ನಾಟಕದ ಜನ ನೆನಪಿಟ್ಕೊಳ್ಳುವಂತ ಯಾವ ಯೋಜನೆಯನ್ನ ನೀವು ಮಾಡಿದಿರಿ? ಕರ್ನಾಟಕಕ್ಕೆ ಏನ್ ಮಾಡಿದಿರಿ ಹೇಳಿ, ಮಂಗಳೂರಿಗೆ ಏನ್ ಮಾಡಿದಿರಿ ಹೇಳಿ, ಬೇಡ ನಿಮ್ಮ ಹುಟ್ಟು ಜಿಲ್ಲೆ ಮೈಸೂರಿಗೆ ಏನ್ ಮಾಡಿದಿರಿ ಹೇಳಿ. ಏನನ್ನೂ ಮಾಡ್ದಲೇನೆ ಸಂಭ್ರಮ ಪಡೋದಕ್ಕೆ ಏನಿದೆ ಹಂಗಾರೆ? ಏನಂತ ಸಂಭ್ರಮ ಪಡ್ತೀರಿ? ನಮ್ಮೆಲ್ಲ ಸಚಿವರು ಭ್ರಷ್ಟಾಚಾರದಲ್ಲಿ ದಾಖಲೆ ಮಾಡಿದಿರಿ ಮಾಡಿದೀವಿ ಅಂತ ನೀವು ಸಂಭ್ರಮ ಪಡಕ್ ಆಗಲ್ಲ. ಅದು ತಲೆ ತಗ್ಗಿಸ್ಬೇಕು, ಅದು ನಿಮಗೆ ಒಂದು ಅಪಮಾನ ಸಂಗತಿ. ಉಪಲೋಕಾಯುಕ್ತರು ಅರವತ್ತು ಮೂರು ಪರ್ಸೆಂಟ್ ದಾಟಿದೆ ಭ್ರಷ್ಟಾಚಾರ ಅಂತ ಹೇಳೋದು ನಿಮ್ ಸರ್ಕಾರಕ್ಕೆ ಕೊಟ್ಟಂತ ಒಂದು ಸರ್ಟಿಫಿಕೇಟು. ಅದಕ್ಕೆ ನೀವು ಸಂಭ್ರಮ ಪಡಕ್ ಆಗಲ್ಲ, ಆ ವಿಷಯಕ್ಕೆ ಸಂಭ್ರಮ ಪಡಕ್ ಸಾಧ್ಯ ಇಲ್ಲ. ಗುತ್ತಿಗೆದಾರರು ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ, ನೀವು ಅವ್ರ ಬಿಲ್ ಬಾಕಿ ಕೊಟ್ಟಿಲ್ಲ, ಬದಲು ಬದಲಿಗೆ ಅವ್ರನ್ನ ಬೆದರಿಸ್ತಾ ಇದ್ದೀರಿ. ಯಾವ ಕಾರಣಕ್ಕೆ ಸಂಭ್ರಮ ಪಡ್ತೀರಿ? ನಮ್ಮ ಕಿರಣ್ ಮಜುಂದಾರರು ಮತ್ತೆ ಮೋಹನ್ ದಾಸ್ ಪೈ ಇಂಥವ್ರು ಗುಂಡಿಗಳ ಕುರಿತಾಗಿ ಮಾತಾಡಿದ್ರೆ ಅವ್ರಿಗೆ ಬೆದರಿಕೆ ಹಾಕ್ತೀರಿ. ನಿಮ್ಗೆ ಏನಿದೆ ಸಂಭ್ರಮ ಪಡಕ್ಕೆ? ಸಂಭ್ರಮ ಪಡುವಂಥದ್ದು ಯಾವುದು ಕೂಡ ನೀವು ಮಾಡಿಲ್ಲ. ಬದಲಿಗೆ ಜನಸಾಮಾನ್ಯರ ಜೇಬಿಗೆ ಕತ್ತರಿ ಹಾಕಿದ್ದೀರಿ. ನಿಮ್ಮ ಸರ್ಕಾರ ಬಂದ್ಮೇಲೆ ಎಲ್ಲ ಅಗತ್ಯ ವಸ್ತುಗಳ ದರ ಏರಿಕೆ ಮಾಡಿದ್ದೀರಿ. ಯಾವುದನ್ನು ಬಿಟ್ಟಿದ್ದೀರಿ ಹೇಳಿ? ಹಾಲಿಂದ ಹಿಡಿದು ಆಲ್ಕೋಹಾಲ್ವರೆಗೂ ದರ ಏರಿಸಿದ್ದು ಕುಖ್ಯಾತಿ ನಿಮ್ಮ ಸರ್ಕಾರದಿದೆ. ಆರ್ ಟಿ ಸಿ ಹದಿನೈದು ರೂಪಾಯಿ ಇದ್ದ ಆರ್ ಟಿ ಸಿ ಬೆಲೆಯನ್ನ ಮೂವತ್ತು ರೂಪಾಯಿಗೆ ಏರಿಸಿದ್ರಿ. ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ನೇ ಮಾಯ ಮಾಡಿದ್ರಿ. ಎಲ್ಲಿದೆ ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ ಇವತ್ತು? ಸ್ಟಾಂಪ್ ಪೇಪರ್ ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರೇ ಇಲ್ಲ. ವಿದ್ಯುತ್ ದರ ಏರಿಸಿದ್ರಿ, ನೀರಿನ ದರ ಏರಿಸಿದ್ರಿ, ಕಸದ ದರನೂ ಕೂಡ ಏರಿಕೆ ಮಾಡಿದ್ರಿ. ಯಾವ್ದು ಬಿಟ್ಟಿದ್ದೀರಿ ನೀವು? ಬಿಟ್ಟಿರೋದು ಯಾವ್ದು ಬಿಟ್ಟಿದ್ದೀರಿ? ರೈತನ ಬಿತ್ತನೆ ಬೀಜದ ದರವನ್ನು ಕೂಡ ಏರಿಕೆ ಮಾಡಿದ್ರಿ. ಈ ಸರ್ಕಾರ ಬಂದ್ಮೇಲೆ ಪೆಟ್ರೋಲ್ ಡೀಸೆಲ್ ಮೇಲೆ ಮೂರು ಮೂರು ಬಾರಿ ಹೆಚ್ಚುವರಿ ಸೆಸ್ ಹಾಕಿದ್ರಿ. ಯಾವುದು ನಿಮ್ಗೇನಾದ್ರು ಒಂದು ಗಾದೆ ಮಾತಿದೆ, ಆಡು ಮುಟ್ಟದ ಸೊಪ್ಪಿಲ್ಲ, ಅನ್ನುವಂಥ ಒಂದು ಗಾದೆ ಮಾತಿದೆ. ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಏರಿಸದೇ ಇರ್ತಕ್ಕಂಥ ಬೆಲೆ ಇಲ್ಲ, ಎಲ್ಲದರ ದರ ದರವನ್ನು ಕೂಡ ಏರಿಸುವಂತ ಕೆಲಸವನ್ನ ಮಾಡಿದ್ದೀರಿ. ಆ, ಇನ್ನ ಹಿಂದೆ ಕೇಂದ್ರ ಸ ನಮ್ಮ ರಾಜ್ಯದಲ್ಲಿ ಕೊಡ್ತಿದ್ದಂಥ ಯೋಜನೆಯನ್ನ ಕಿಸಾನ್ ಸಮ್ಮಾನ್ ಯೋಜನೆ ರದ್ದುಪಡಿಸಿದ್ರಿ, ನಾಲ್ಕು ಸಾವಿರ ರೂಪಾಯಿ ನಾವು ಕೊಡ್ತಿದ್ವಿ. ರೈತ ವಿದ್ಯಾನಿಧಿ ರದ್ದುಪಡಿಸಿದ್ರಿ. ಏನಿದೆ ಸಂಭ್ರಮ ಪಡುವಂಥದ್ದು ಏನಿದೆ ಹೇಳಿ? ಒಂದೇ ಒಂದು ಸಂಭ್ರಮ ಪಡುವಂತ ವಿಷಯವನ್ನ ನೀವು ಹೇಳಿ, ಆಮೇಲೆ ನೀವು ಸಂಭ್ರಮ ಪಡಿ. ಮಹಿಳೆಯರಿಗೆ ಅದರಲ್ಲಿ ಏಳು ತಿಂಗಳಲ್ಲಿ ಮುನ್ನೂರ ನಲವತ್ತಕ್ಕೂ ಹೆಚ್ಚು ಅತ್ಯಾಚಾರದ ಪ್ರಕರಣಗಳು ದಾಖಲಾಗಿದೆ, ಮಹಿಳಾ ಅತ್ಯಾಚಾರದ ಪ್ರಕರಣ. ಇದನ್ನ ಇಟ್ಕೊಂಡು ಭಾಷಣ ಮಾಡ್ತೀರಾ? ನಮ್ಮ ಸರ್ಕಾರದಲ್ಲಿ ಮಹಿಳಾ ಅತ್ಯಾಚಾರದಲ್ಲಿ ದಾಖಲೆ ಮಾಡಿದ್ದೇವೆ, ಯಾವುದನ್ನ ಇಟ್ಕೊಂಡು ನೀವು ಭಾಷಣ ಮಾಡ್ತೀರಿ? ಏನ್ ವಿಷಯ ಇಟ್ಕೊಂಡು ಭಾಷಣ ಮಾಡ್ತೀರಿ ಹೇಳಿ? ಯಾವ ಯೋಜನೆಯನ್ನ ಪೂರ್ಣಗೊಳಿಸಿದೀವಿ ಅಂತೇಳಿ ಹೇಳಿ ನೀವು ಭಾಷಣ ಮಾಡಕ್ ಸಾಧ್ಯ ಆಗುತ್ತೆ ಹೇಳಿ? ಯಾವುದನ್ನೂ ನೀವು ಹೇಳಕ್ ಸಾಧ್ಯ ಇಲ್ಲ. ಆಮೇಲೆ ಎರಡು ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ಹುದ್ದೆಗಳು ಖಾಲಿ ಇದ್ರೂ ಕೂಡ ಈ ಸರ್ಕಾರ ಬಂದ್ಮೇಲೆ ನಾವು ಉದ್ಯೋಗ ನೇಮಕಾತಿ ಮಾಡಿ ಆದೇಶ ಕೊಟ್ಟಿದ್ದೀವಿ ಅನ್ನುವಂಥದ್ದು ಒಂದೂ ಇಲ್ಲ. ಯುವ ಜನರ ಭವಿಷ್ಯಕ್ಕೆ ನೀವು ಕೊಳ್ಳಿ ಇಟ್ಟಿದ್ದೀರಿ. ಹಾಗಾಗಿ ಯುವಜನರ ಭವಿ ಭವಿಷ್ಯಕ್ಕೆ ಕೊಳ್ಳಿ ಇಟ್ಟ ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತ ಭಾಷಣ ಮಾಡ್ತೀರಾ? ನಮ್ಮ ಸರ್ಕಾರ ಬಂದ ನಂತರ ಒಂದೇ ಒಂದು ಜಾಬು ಕ್ರಿಯೇಟ್ ಮಾಡಲಿಲ್ಲ ಅಂತ ಭಾಷಣ ಮಾಡ್ತೀರಾ? ಏನ್ ಭಾಷಣ ಮಾಡ್ತೀರಿ? ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಭಾಷಣ ಮಾಡ್ತೀರಾ? ಎ ಟಿ ಎಂ ದರೋಡೆ ಆಯ್ತು, ಬ್ಯಾಂಕ್ ರಾಬರಿ ಆಯ್ತು, ಏನಂತ ನೀವು ದರ ಭಾಷಣ ಮಾಡ್ತೀರಿ? ಪರಪ್ಪನ ಅಗ್ರಹಾರದಲ್ಲಿ ದೇಶದ್ರೋಹದ ಮೇಲೆ ವಿಚಾರಣಾಧೀನ ಕೈದಿಗಳಾಗಿರುವವರಿಗೂ ಕೂಡ ಮೊಬೈಲ್ ಕೊಟ್ಟಿದ್ದೇವೆ, ಅವ್ರಿಗೆ ರಾಜಾತಿಥ್ಯ ಸಿಗೋಂಗ್ ಮಾಡಿದ್ದೇವೆ ಅಂತ ಭಾಷಣ ಮಾಡ್ತೀರಾ ನೀವು? ಏನಂತ ಭಾಷಣ ಮಾಡ್ತೀರಿ? ನಮಗೆ ಯೋಗ್ಯತೆ ಇಲ್ಲ, ಮಹಾರಾಷ್ಟ್ರದ ಪೊಲೀಸರು ಬಂದು ಮೈಸೂರಿನಲ್ಲಿ ಡ್ರಗ್ಸ್ ಫ್ಯಾಕ್ಟರಿಯನ್ನ ಪತ್ತೆ ಹಚ್ಚಿದ್ರು, ಗುಜರಾತ್ನ ಪೊಲೀಸರು ಬಂದು ಐಸಿಸ್ ಬೆಂಬಲಿತ ಉಗ್ರರನ್ನ ಬಂಧಿಸಿದ್ರು ಅಂತ ಏನು ಭಾಷಣ ಮಾಡಕ್ಕಾಗತ್ತಾ ನೀವು? ಏನಂತ ಭಾಷಣ ಮಾಡ್ತೀರಿ? ಹಾಗಾಗಿ ಯಾವುದನ್ನ ಇಟ್ಕೊಂಡು ಭಾಷಣ ಮಾಡ್ತೀರಿ ಹೇಳಿ ಮುಖ್ಯಮಂತ್ರಿಗಳೇ? ನಮ್ಮ ಸರ್ಕಾರ ಸಾಲ ಮಾಡೋದ್ರೊಳಗೆ ದಾಖಲೆ ಮಾಡಿದ್ದೇವೆ ಅಂತ ಭಾಷಣ ಮಾಡ್ತೀರಾ? ನೀವು ಬಂದ ಮೇಲೆ ನಮ್ಮ ರಾಜ್ಯದ ಸಾಲ ಏಳೂವರೆ ಲಕ್ಷ ಕೋಟಿ ರೂಪಾಯಿ ದಾಟ್ತು. ನೀವೇ ಮಾಡಿರೋ ಸಾಲ, ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ಮೇಲೆ ಮಾಡಿರೋ ಸಾಲ ಐದು ಲಕ್ಷ ಕೋಟಿ ದಾಟ್ತು. ಏನಂತ ನೀವು ಭಾಷಣ ಮಾಡ್ತೀರಿ? ನನ್ನ ಸರ್ಕಾರ ಬಂದ ನಂತರ ಏಳೂವರೆ ಲಕ್ಷ ಕೋಟಿ ರೂಪಾಯಿ ಸಾಲವನ್ನು ಮಾಡಿ ಸಾಲದಲ್ಲಿ ದಾಖಲೆ ಮಾಡಿದ್ದೇವೆ, ನಾವು ಕರ್ನಾಟಕವನ್ನು ಮುಳುಗ್ಸೇ ಹೋಗ್ತೇವೆ ಅಂತ ಭಾಷಣ ಮಾಡ್ತೀರಾ? ಏನಂತ ಭಾಷಣ ಮಾಡ್ತೀರಿ? ಹಾಗಾಗಿ ನಿಮ್ಗೆ ಸಂಭ್ರಮ ಪಡುವಂಥದ್ದೇನಿಲ್ಲ. ಜನ ಸಂಕಟ ಪಡ್ತಾ ಇದ್ದಾರೆ. ಜನ ಸಂಕಟ ಪಡಬೇಕಾದ್ರೆ ನೀವು ಸಂಭ್ರಮ ಪಡೋದು ಅದು ನಿಮ್ಮ ವಿಕೃತ ಮನೋಭಾವನೆಯನ್ನ ತೋರಿಸುತ್ತೆ. ಜನ ಸಂತೃಪ್ತಿಲಿದ್ದಾಗ, ಜನ ಸಂಭ್ರಮಿಸಿದ್ದು ಇದ್ದಾಗ ಸಂಭ್ರಮಿಸಿದ್ರೆ ಅದು ಸಂಸ್ಕೃತಿ ಆಗತ್ತೆ. ಜನ ಸಂಕಷ್ಟ ಪಡ್ತಿರ್ಬೇಕಾದ್ರೆ, ಜನ ಈ ಸರ್ಕಾರದಿಂದ ಪರಿತಪಿಸ್ತಿರ್ಬೇಕಾದ್ರೆ ನೀವು ಸಂಭ್ರಮಿಸೋದು ಅದು ವಿಕೃತಿಯ ಪರಮಾವಧಿ. ಹಾಗಾಗಿ ನೀವು ಸಂಭ್ರಮಿಸುವಂತ ಯಾವುದೇ ಒಂದು ಕೆಲಸವನ್ನ ನಿಮ್ಮ ಸರ್ಕಾರದ ಅವಧಿಯಲ್ಲಿ ಮಾಡಿಲ್ಲ. ಸರ್ಕಾರಿ ಆಸ್ಪತ್ರೆಗಳಿಗೆ, ಅಂದ್ರೆ ಬಡವರೇ ಹೋಗ್ತಕ್ಕಂಥ ಸರ್ಕಾರಿ ಆಸ್ಪತ್ರೆಗಳಿಗೆ ಔಷಧಿ ಸರಬರಾಜು ಮಾಡುವ ಯೋಗ್ಯತೆಯೂ ಇಲ್ಲದ ಸ್ಥಿತಿಗೆ ನೀವು ತಲುಪಿದ್ದೀರಿ. ನೀವು ನಿಮ್ಮ ಆದ್ಯತೆ ಬಡ ಜನರ ಈ ಒಂದು ಆಸ್ಪತ್ರೆಗೆ ಔಷಧಿ ಸರಬರಾಜು ಮಾಡೋದು, ಜೀವ ಉಳಿಸೋದು ನಿಮ್ಮ ಆದ್ಯತೆ ಆಗ್ಬೇಕಾಗಿತ್ತು. ನೀವು ಬದಲಿಗೆ ಏನ್ ಮಾಡಿದಿರಿ? ಎಷ್ಟು ಎಂ ಎಲ್ ಎಗಳು ಕಾಂಗ್ರೆಸ್ನವ್ರು ಇದಾರೋ ಅದಕ್ಕಿಂತ ಜಾಸ್ತಿ ಜನರಿಗೆ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ. ಯಾರಿಗೆ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ? ಎಲ್ಲಾ ನಿಗಮ ಮಂಡಳಿಗಳ ಅಧ್ಯಕ್ಷಗಳಿಗೂ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನ. ಅಂದ್ರೆ ಜನ ಸಂಕಷ್ಟದಲ್ಲಿದ್ದಾಗ, ಜನ ಔಷಧಿ ಇಲ್ಲದೆ ಒದ್ದಾಡ್ತಿರ್ಬೇಕಾದ್ರೆ ನಿಮ್ಗೆ ಔಷಧಿ ಸಪ್ಲೈ ಮಾಡೋದಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ. ಆದ್ರೆ ನಿಮಗೆ, ನಿಮ್ ಸರ್ಕಾರಕ್ಕೆ, ನಿಮ್ಮ ಒಂದು ನೂರೈವತ್ತು ಜನರಿಗೆ ಮೆರೆಸೋದಕ್ಕೆ ಅವರಿಗೊಂದು ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನ. ಅಂದ್ರೆ ಇದನ್ನ ಇಟ್ಕೊಂಡು ನೀವು ಸಂಭ್ರಮ ಪಡಕ್ಕಾಗತ್ತಾ? ಹೀಗಾಗಿ ನೀವು ಸಂಭ್ರಮ ಪಡುವಂತ ಯಾವುದೇ ಒಂದು ಕೆಲಸವನ್ನ ನೀವು ಮಾಡಿಲ್ಲ. ಆ ಈ ಸರ್ಕಾರ ಬಂದ ನಂತರ ಮೂಲಸೌಕರ್ಯದ ಅಂದ್ರೆ ಹೂಡಿಕೆ, ಬಂಡವಾಳ ವೆಚ್ಚ ಅಂತ ಏನ್ ಕರಿತೇವೆ, ಅದು ನಿರೀಕ್ಷಿತ ಪ್ರಮಾಣದಲ್ಲಿ ಆಗ್ತಾ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಇವತ್ತು ಮಾಧ್ಯಮಗಳು ವರದಿ ಮಾಡಿದ್ದಾವೆ, ಕನಿಷ್ಠ ಹದಿನೈದರಿಂದ ಹದಿನಾರು ಸಾವಿರ ಕೋಟಿ ರೂಪಾಯಿ ನಮ್ಮ ಆದಾಯದಲ್ಲಿ ಕೋತ ಆಗ್ತಾ ಇದೆ ಅನ್ನೋದನ್ನ ಕೂಡ ವರದಿಯನ್ನ ಮಾಡಿದ್ದಾವೆ. ಹಾಗಾಗಿ ನಿಮ್ಗೆ ನೀವು ಸಂಭ್ರಮ ಪಡುವಂತ ಯಾವ ಸಂಗತಿಯೂ ಕೂಡ ಉಳ್ಕೊಂಡಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ಭ್ರಷ್ಟಾಚಾರದ್ದೇ ವಿಷಯಕ್ಕೆ ಮಾತಾಡೋದಾದ್ರೆ, ಮೂಡ ಹಗರಣ ನಿಮ್ಮ ಸಾವಿರ ದಿನದ ಕಿರೀಟಕ್ಕೆ ಒಂದು ಗರಿ, ವಾಲ್ಮೀಕಿ ಹಗರಣ ನಿಮ್ಮ ಸಾವಿರ ದಿನದ ಕಿರೀಟಕ್ಕೆ ಒಂದು ಗರಿ, ವಕ್ಫ್ ಮಂಡಳಿಯಲ್ಲಿ ಹಗರಣ ಅದು ನಿಮ್ಮ ಸಾವಿರ ದಿನದ ಕಿರೀಟಕ್ಕೆ ಒಂದು ಗರಿ, ಹನ್ನೊಂದು ಇಲಾಖೆ ಮತ್ತು ಒಂಬತ್ತು ನಿಗಮಗಳಲ್ಲಿ ನಲವತ್ತೆರಡು ಕೋಟಿ ರೂಪಾಯಿ ದುರುಪಯೋಗ ಅದು ನಿಮ್ಮ ಕಿರೀಟಕ್ಕೊಂದು ಗರಿ, ಮದ್ಯವರ್ತಕರಿಂದ, ಅದು ಬಿಜೆಪಿ ಮಾಡಿದ ಆರೋಪ ಅಲ್ಲ, ಮದ್ಯ ಮಾರಾಟಗಾರರ ಸಂಘ ಮಾಡಿದ ಆರೋಪ, ಮದ್ಯ ವರ್ತಕರಿಂದ ಮಾಮೂಲಿ ವಸೂಲಿ ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪವನ್ನು ಮಾಡಿದ್ದು, ಅದು ನಿಮ್ಮ ಕಿರೀಟಕ್ಕೆ ಒಂದು ಗರಿ. ಬೋವಿ ನಿಗಮದಲ್ಲಿ ಅರವತ್ತು ಕೋಟಿ ರೂಪಾಯಿ ಗೋಲ್ಮಾಲ್, ಅದು ನಿಮ್ಮ ಕಿರೀಟಕ್ಕೆ ಒಂದು ಗರಿ. ಆರ್ ಸಿ ಬಿ ವಿಜಯೋತ್ಸವವನ್ನ ನೀವು ನೀವೇ ಕ್ರಿಕೆಟ್ ಆಡಿದ್ರೇನೋ ಅನ್ನೋಷ್ಟ್ರ ಮಟ್ಟಿಗೆ ಸಂಭ್ರಮಿಸೋದಕ್ಕೆ ಹೋಗಿ ಹನ್ನೊಂದು ಜನರ ಬಲಿಯನ್ನು ತೆಗೆದುಕೊಂಡಿದ್ದು, ಅದು ನಿಮ್ಮ ಒಂದು ಗರಿ. ಸ್ಮಾರ್ಟ್ ಮೀಟರ್ ಹೆಸರಿನಲ್ಲಿ ಹದಿನೈದು ಸಾವಿರ ಕೋಟಿ ರೂಪಾಯಿ ಹಗರಣ ಮಾಡೋದಕ್ಕೆ ಸಂಚು ಮಾಡಿದ್ದು ನಿಮ್ಮದೊಂದು ಗುರಿ. ಕಸ ಬಳಿಯೋ ಮಷಿನ್ಗೆ ಬೆಂಗಳೂರಿನಲ್ಲಿ ಆರ್ನೂರ ಹದಿನೇಳು ಕೋಟಿ ರೂಪಾಯಿ ಕೊಡ್ಲಿಕ್ಕೆ ಹೊರಟದ್ದು, ಅದು ನಿಮ್ಮ ಒಂದು ಗುರಿ, ಈ ಗರಿ ಆಗ್ತದೆ. ಇವೆಲ್ಲವೂ ಕೂಡ ನಿಮ್ಮ ಒಂದು ಗರಿ. ಆದ್ರೆ ಬಡವರನ್ನ ಬಿ ಪಿ ಎಲ್ ಕಾರ್ಡ್ ಇದ್ದವ್ರನ್ನ ಎ ಪಿ ಎಲ್ ಕಾರ್ಡಿಗೆ ಬದಲಾಯಿಸಿದಿರಿ. ಬಸ್ಸುಗಳು K S R T C ಬಸ್ಸುಗಳು ತಳ್ಳೋ ಮಾಡಲು ಬಸ್ಸುಗಳಾಗಿದ್ದಾವೆ. ಬಸ್ಸುಗಳನ್ನೇ ನಾಲ್ಕು ರೂಟ್ ಇದ್ದು ಓಡ್ತಿದ್ದ ಕಡೆಗೆ ಎರಡೆರಡು ರೂಟಿಗೆ ಇಳಿಸಿದಿರಿ. ಶಕ್ತಿ ಯೋಜನೆ ಇಡೀ ಕೆ ಎಸ್ ಆರ್ ಟಿ ಸಿಯನ್ನು ನಿಶಕ್ತಿ ಮಾಡಿದೆ. ಇದು ನೀವು ಮಾಡಿರ್ತಕ್ಕಂಥದ್ದು. ಅನ್ನಭಾಗ್ಯದ ಅಕ್ಕಿ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ. ಹೀಗೆ ಸರ್ಕಾರಿ ಅಧಿಕಾರಿಗಳಿಗೆ ನಿಮ್ಮ ಪಕ್ಷದ ನಾಯಕರುಗಳು ಗುಂಡಾಗಳ ರೀತಿಯಲ್ಲಿ ಧಮಕಿ ಹಾಕಿರ್ತಕ್ಕಂಥದ್ದು, ಇವೆಲ್ಲವೂ ಈ ಸರ್ಕಾರ ಬಂದ ಮೇಲೆ ಆಗಿರ್ತಕ್ಕಂಥದ್ದು. ಇದ್ಯಾವುದು ಕೂಡ ನೀವು ಹೆಮ್ಮೆಯಿಂದ ಹೇಳ್ಕೊಳ್ತಕ್ಕಂಥ ಸಂಗತಿ ಅಲ್ಲ, ಇದ್ಯಾವುದು ನೀವು ಸಂಭ್ರಮ ಪಡ್ತಕ್ಕಂಥ ಸಂಗತಿ ಅಲ್ಲ. ಇದೆಲ್ಲವೂ ಕೂಡ ನೀವು ತಲೆ ತಗ್ಗಿಸ್ಬೇಕಾಗ್ತಕ್ಕಂಥ, ಕರ್ನಾಟಕದ ರಾಜ್ಯದ ಜನ ಹೊರಗಡೆ ಹೋಗಿ ತಲೆ ತಗ್ಗಿಸ್ಬೇಕಾಗಿರೋ ರೀತಿಯಲ್ಲಿ ನೀವು ಕೆಲಸ ಮಾಡಿದ್ದೀರಿ. ಸಂಭ್ರಮ ಪಡುವಂತ ಯಾವುದೇ ಒಂದು ಕೆಲಸವನ್ನು ನೀವು ಒಂದು ಸಾವಿರ ದಿನಗಳಲ್ಲಿ ಮಾಡಿಲ್ಲ. ಸಾವಿರ ದಿನಗಳಲ್ಲಿ ಸಾವಿರ ಸಮಸ್ಯೆಗಳನ್ನು ಸೃಷ್ಟಿ ಮಾಡಿದ್ದು, ಸಾವಿರಾರು ಕೋಟಿ ರೂಪಾಯಿ ಭ್ರಷ್ಟಾಚಾರ ಮಾಡಿದ್ದು, ಇದು ಮತ್ತು ಬೆಲೆ ಏರಿಕೆ ಮಾಡಿದ್ದು, ಇದಿಷ್ಟೇ ನೀವು ಮಾಡಿರ್ತಕ್ಕಂಥ ಕುಖ್ಯಾತಿ. ನೀವು ಪ್ರಖ್ಯಾತಿ ಆಗುವಂತ ಯಾವುದೇ ಕೆಲಸವನ್ನ ಮಾಡಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.